ಓಪನ್ ಆದಮೇಲೆ ತಗೋದು. ಓಪನ್ delivery ಮಾತ್ರ ಓಪನ್ ಆದಮೇಲೆ ತಗೋದು.
ಹಾಂ, ಅದೇ ಅದೇ. ಹಾಂ, ನೀವು ಅದಕ್ಕೆ ಅದು ಟೂಲ್ ಸೆಟ್ಟೇ ಹಿಡ್ಕೊಂಬಿಟ್ಟಿದ್ದೀರೇನು?
ಹಾಂ, ಓಪನ್ delivery ಇದು ಕೆಲಸ ಆಗಲ್ಲ.
<laughs> ವೆರಿ ಗುಡ್. ಏ, ಅದು ಹೋಗ್ಬಿಡುತ್ತೆ ನಿಮ್ಗೆ. ಒಂದು ಎರಡು ತೆಗಿಬೋದು, ಇರೋ ನೂರು ಬಾಕ್ಸ್ ಎಲ್ಲ ತೆಗಿಯೋಕ್ಕಾಗಲ್ಲ.
ಹಾಂ, ಕಷ್ಟ. ಹಾಂ, ಈಗ ಜಾಸ್ತಿ ಜಾಸ್ತಿ ಓಪನ್ delivery ಬರ್ತಾರೆ.
ಹೌದು ಹೌದು ಹೌದು, ಒಂದೆರಡು ಮನೇಲಿ ತೆಗಿಬೋದು ಅದು. ನೀವು ಈ ಇದರಲ್ಲೆಲ್ಲ ವರ್ಕ್ ಆಗಲ್ಲ, ಅದು ಕಿತ್ತ ಹೋಗ್ಬಿಡುತ್ತೆ ಉಗುರು.
ಹಾಂ, ರೈಟ್, ಆಯ್ತು. ಹಾಂ, ರೈಟ್. ಒಂದು
ಓಕೆ, ಫ್ಲಿಪ್ ಫ್ಲಿಪ್ಕಾರ್ಟ್ದು ಒಂದು ನೋಡಿ.
ಹಾಂ, ಚೆನ್ನಾಗಿದೆಯಾ ಸರಿ
ಹಾಂ, ಸೂಪರ್ ಆಗಿದೆ. ಹಾಕ್ಬಿಡಿ, ಪ್ಯಾಕ್ ಮಾಡಿಬಿಡಿ. ಇದು ನೀವು ಇದನಾ ಹೊಸ ರೂಲ್ಸಾ ಇದೆ?
ಸರ್? ಈಗ ಅಪ್ಡೇಟ್ ಆಯಿತು, ಕಸ್ಟಮರ್ಗೆ ಫ್ರಾಡ್ ಆಗಲ್ಲ.
ಹಾಂ, ಏನು ಬಿಗ್ ಬಿಲಿಯನ್ ಡೇ ಇದ್ದಾಗ ಈ ಥರ ಆಗುತ್ತೆ ಅಂತ ಚೆಕ್ ಮಾಡ್ಕೊಂಡು ತಗೊಳ್ಳಿ ಅಂತ.
ಹಾಂ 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 ಹಾಂ, ರೈಟ್ ರೈಟ್. ಹಾಂ, ಬಿಗ್ ಬಿರಿಯಾನಿ.
ಯಾಕಂದ್ರೆ ಈ ನೀವೇನು delivery ಮಾಡೋರು, ಈಗ ಅವರು ಪ್ಯಾಕಿಂಗ್ ಮಾಡೋರು, ಅವ್ರು ಸರಿ ಇರಬೇಕಲ್ಲ.
ಹಾಂ, ರೈಟ್.
<laughs> ಹಾಗಾಗಿ ಓಕೆ, ಎಷ್ಟಿದೆ ಅಮೌಂಟ್? ಫೋನ್ಪೇ ಮಾಡ್ತೀನಿ.
ಹಾಂ, ಮಾಡಿ. Thousand seventy three.